ನಾನು ಆಗ ಹೇಳ್ತಿರ್ತೀನಿ, ದೇವರು ಅಬ್ರಾಹ್ಮನ್ಗೆ ಸೋದಮ ಗೊಮೋರ ಪಟ್ಟಣ ನಾಶ ಮಾಡ್ತೀನಿ ಅಂತ ತೋರಿಸ್ತಾರೆ, ಕರೆಕ್ಟಾ? ಹಾ, ಏನಕ್ಕೆ ತೋರಿಸಿದ್ರು ಅಂದ್ರೆ ಇವನ್ ಪ್ರೇಯರ್ ಮಾಡ್ತಾನೆ ಅಂತ ಗೊತ್ತು ದೇವ್ರಿಗೆ. ಯಾಕೆ ಅಲ್ಲಿ ಲೋಟ ಸಿಕ್ಕಾಕೊಂಡವನೆ, ದೇವ್ರಿಗೆ ಲೋಟನ್ನ ಸೇಫ್ ಮಾಡ್ಬೇಕು ಅನ್ನೋದು ಪ್ಲಾನು, ಅರ್ಥ ಆಯ್ತಾ? ಅವನು ಹೆಂಗ್ ಬಾರ್ಗೇನ್ ಮಾಡ್ತಾನೆ ದೇವ್ರ ಹತ್ರ ಹೋಗಿ ನೋಡಿದೀರಾ? ಎಷ್ಟು ಬಾರ್ಗೇನ್ ಮಾಡ್ತಾನೆ ನೋಡಿದೀರಾ? ದೇವ್ರ ಹತ್ರ ಹೋಗಿ, ದೇವ್ರೆ ನೀನ್ ಹೆಂಗೆ ಸ್ವಾಮಿ, ನೀನ್ ನೀತಿ ಉಳ್ಳ ನ್ಯಾಯಾಧಿಪತಿ ಅಲ್ವಾ, ಅನೀತಿವಂತರ ಜೊತೆ ನೀತಿವಂತರು ನಾಶ ಮಾಡ್ಬಿಡ್ತೀಯ ಸ್ವಾಮಿ. ದೇವ್ರು ಇಲ್ಲ ಕಣ, ಹಂಗ ಐವತ್ತು ಜನ ಇದ್ರು ನಾಶ ಮಾಡಲ್ವಾ ಸ್ವಾಮಿ? ಇಲ್ಲ. ಹೌದಾ ದೇವ್ರೇ ಪ್ಲೀಸ್ ಬೇಜಾರ್ ಮಾಡ್ಕೋಬೇಡ, ನಲವತ್ತೈದು. ದೇವ್ರು ಅದೇ ಅದೇ ಟೋನು, ಒಂದು ಚೂರು ಟೋನ್ ಚೇಂಜ್ ಆಗಿಲ್ಲ. ಇಲ್ಲ, ನಾಶ ಮಾಡಲ್ಲ. ನಾವೇನ್ ಮಾಡ್ತೀವಿ, ಚೌಕಾಸಿ ಮಾಡಿದಾಗ ಐವತ್ತು ರೂಪಾಯಿ ಕೇಳ್ಬಿಟ್ಟು ನಲವತ್ತೈದು ರೂಪಾಯಿ, ಹ್ಞೂ ನಲವತ್ತೈದು ಅಂತ ಅವನೇ, ಕರೆಕ್ಟಾ? ದೇವ್ರು ಇಲ್ಲ ಅಂತಾರೆ. ತಿರ್ಗಾ ದೇವ್ರೇ ಬೇಜಾರ್ ಮಾಡ್ಕೊ, ನಲವತ್ತು. ದೇವ್ರು ಹ್ಞೂ ಅವ ನೀವು ಹಂಗೆ ನೋಡಿದ್ರಾ? ದೇವ್ರು ಅದೇ ನೋಟ, ಇಲ್ಲ ಮಾಡಲ್ಲ. ದೇವ್ರೇ ಪ್ಲೀಸ್ ಬೇಜಾರ್ ಮಾಡ್ಕೋಬೇಡ ಸ್ವಾಮಿ, ಇನ್ನೊಂದ್ಸಲ ಇಪ್ಪತ್ತೈದು, ಹ್ಮ್ ಇಪ್ಪತ್ತು, ಹ್ಮ್ ಹತ್ತು, ಹ್ಮ್ ಅದೇ, ಹ್ಮ್ ಅದೇ, ಹ್ಮ್ ಅದೇ ಟೋನು, ಒಂದು ಚೂರು ಭಾವನೆ ಬದಲಾಗಿಲ್ಲ. ಅದಕ್ಕೆ ಅದರ ಹೆಸರು ಬದಲಾಗದ ಆತನು. ಒಂದು ಚೂರು ಬದಲಾಗಿಲ್ಲ. ನಾವು ಗಳಿಗೆ ಒಂದ್ಸಲ ಆಡ್ತೀವಿ, ಇತ್ತಾಗೊಂದ್ಸಲ ಇತ್ತಾಗೆ, ಇತ್ತಾಗೊಂದ್ಸಲ ಇತ್ತಾಗೆ, ಹ್ಞೂ ಅಂದ್ಬಿಟ್ಟು ಹ್ಞೂ ಅಂತೀವಿ, ಹ್ಞೂ ಅಂದ್ಬಿಟ್ಟು ಹ್ಞೂ ಅಂತೀವಿ. ಆದ್ರೆ ಒಂದು ಸೆಕೆಂಡು, ಒಂದು ಕ್ಷಣನೂ ಚೇಂಜ್ ಆಗಲ್ಲ ಅವರು. ಕರೆಕ್ಟ್ ಅಲ್ವಾ? ಅವ್ರ ಜೊತೆ ನಾವು ಹೆಂಗಿರ್ಬೇಕು ಹಾಗಾದ್ರೆ? ಆ ಪ್ರೀತಿನ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ಟಾಪಲ್ಲಿ ಇರ್ತಾರೆ ಸ್ವಾಮಿ ಯಾವತ್ತು ನಮ್ಮ ಲೈಫಲ್ಲಿ. ಈ ಬೇರೆ ಯಾರನ್ನೂ ಆ ಜಾಗದಲ್ಲಿ ನಿಲ್ಸಕ್ಕೆ ಇಷ್ಟಪಡಲ್ಲ ನಾವು. ನಾವು ಆ ಪ್ರೀತಿನ ಇನ್ನೂ ಟೇಸ್ಟ್ ಮಾಡಿ ನೋಡಿಲ್ಲ.